ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗಲಿ. ನಿಮ್ಮ ಜೀವನದಲ್ಲಿರುವ ಕಷ್ಟ ದೂರ ಆಗಲಿ, ನೀವು ಅಂದುಕೊಂಡಿದ್ದು ಎಲ್ಲವೂ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಾನು ಇವತ್ತು ನಿಮಗೆ ಒಂದು ತಂತ್ರವನ್ನು ಹೇಳಿಕೊಡ್ತೇನೆ. ಇದರಿಂದ ನೀವು ನಿಮಗೆ ಏನು ಬೇಕು ಅದನ್ನು ಅತಿ ಶೀಘ್ರವಾಗಿ ಹನ್ನೊಂದು ದಿವಸದ ಒಳಗಾಗಿ ನೀವು ಬಯಸಿದ್ದನ್ನು ನೀವು ಪಡೆಯಬಹುದು. ಇಲ್ಲಿ ನಿಮ್ಮ ಯಾವುದೇ ಒಂದು ಆಸೆ ಕೋರಿಕೆ ಇರ್ಬೋದು ಅಥವಾ ಸಮಸ್ಯೆ ಇರ್ಬೋದು. ಇದನ್ನು ನೀವು ಯಾವುದಾದ್ರೂ ಒಂದು ಆಸೆ ಕೋರಿಕೆಯನ್ನು ಇಟ್ಟು ಒಂದನ್ನೇ ಇಟ್ಕೊಂಡು ಮಾಡಬೇಕಾಗುತ್ತೆ. ಒಂದ ನಿಮ್ಮ ಜೀವನದಲ್ಲಿರುವಂಥ ಸಮಸ್ಯೆ ಅಥವಾ ಏನಾದರೂ ಆಸೆ ಉಂಟು, ಕನಸನ್ನು ಕಂಡಿದ್ದೀರಾ, ಅದಕ್ಕೋಸ್ಕರನೂ ನೀವು ಇದನ್ನು ಮಾಡಬಹುದು. ಅಂದರೆ ಫಸ್ಟಿಗೆ ನೀವು ಒಂದು ಕ್ಲಾರಿಟಿಗೆ ಬರಬೇಕಾಗುತ್ತೆ. ನೀವು ಏನನ್ನು ಕೇಳ್ಕೊಳ್ಬೇಕು, ಏನು ನಿಮ್ಮ ಸಮಸ್ಯೆನ ಅಥವಾ ನಿಮ್ಮ ಆಸೆಯನ್ನು ಅನ್ನೋ ಬಗ್ಗೆ ಒಂದು ಕ್ಲಾರಿಟಿ ಇರಬೇಕಾಗುತ್ತೆ. ಅಂದರೆ ನೀವಿಲ್ಲಿ ಫಸ್ಟ್ ಮನಸ್ಸಲ್ಲಿ ಏನಾದರೂ ಅಂದ್ಕೊಳ್ತೀರಾ, ಅದು ಕೇಳಬೇಕು ಇದು ಕೇಳಬೇಕು ಅಂತ. ಬಟ್ ಅಲ್ಲಿ ನೀವು ಪ್ರಾಕ್ಟೀಸುವಾಗ ಇನ್ನೊಂದು ಏನನ್ನೋ ಒಂದು ಕೇಳ್ತೀರಾ, ಸೊ ಅಲ್ಲೇ ನಿಮಗೆ ಗೊಂದಲ ಆಗುತ್ತೆ. ಹಾಗಾಗಿ ನೀವು ಏನು ಕೇಳಬೇಕು ಅಂದರೆ ಏನೋ ಒಂದು ಸಮಸ್ಯೆ ಉಂಟು ನಿಮಗೆ ಜೀವನದಲ್ಲಿ, ಅದನ್ನು ಕೇಳ್ಕೊಳ್ಬೇಕಾ ಅಥವಾ ಆಸೆ ಇಟ್ಕೊಂಡಿದ್ದೀರಾ ಏನಾದರೂ ಆಗಬೇಕು ಅಂತ, ಅದರ ಬಗ್ಗೆ ಕೇಳ್ಕೊಳ್ಬೇಕಾ ಅಂತ ನಿಮಗೆ ಗೊತ್ತಿರಬೇಕಾಗುತ್ತೆ, ಕ್ಲಾರಿಟಿ ಇರಬೇಕಾಗುತ್ತೆ. ಇಲ್ಲಿ ನೀವು ನಿಮ್ಮ ಡ್ರೀಮ್ ಬಗ್ಗೆ ಕೇಳಬಹುದು. ಕೆಲವರಿಗೆ ಗೌರ್ಮೆಂಟ್ ಜಾಬ್ ಆಗಬೇಕು ಅಥವಾ ಪ್ರಮೋಷನ್ ಸಿಗಬೇಕು, ಅಥವಾ ಕೆಲವರಿಗೆ ಪ್ರೀತಿಯಲ್ಲಿ ಸಮಸ್ಯೆ ಇರುತ್ತೆ, ಕೆಲವರಿಗೆ ರಿಲೇಷನ್ಶಿಪ್ಪಲ್ಲಿ ಸಮಸ್ಯೆ ಇರುತ್ತೆ, ಇನ್ನು ಕೆಲವರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಕೆಲವರಿಗೆ ಒಂದು ಮನೆ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಕೆಲವರಿಗೆ ಬಿಸ್ನೆಸ್ ವ್ಯಾಪಾರ ಅಭಿವೃದ್ಧಿ ಆಗಬೇಕು, ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದು ಇರುತ್ತೆ. ಇನ್ನು ಕೆಲವರಿಗೆ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಇರುತ್ತೆ, ಅದು ಕ್ಲಿಯರ್ ಆಗಬೇಕು ಅನ್ನೋದು ಇರುತ್ತೆ. ಕೆಲವರಿಗೆ ನಾವು ಖುಷಿಯಾಗಿರಬೇಕು, ನಮಗೆ ಒಂದು ನೆಮ್ಮದಿಯ ಜೀವನ ಬೇಕು ಅನ್ನೋದು ಇರುತ್ತೆ. ನಿಮಗೆ ಏನು ಬೇಕು, ನಿಮ್ಮದು ಏನು ಸಮಸ್ಯೆ ಉಂಟು, ಏನು ಆಸೆ ಕೋರಿಕೆ ಉಂಟು, ಅದನ್ನು ನೀವು ಇಲ್ಲಿ ಹೇಳ್ಕೊಳ್ಬೇಕಾಗುತ್ತೆ. ಯಾವ ರೀತಿ ಮಾಡುವುದಂತ ಹೇಳ್ತೇನೆ ನಾನು. ಇದನ್ನು ನೀವು ಹನ್ನೊಂದು ದಿವಸ ಮಾಡಬೇಕಾಗುತ್ತೆ. ಹನ್ನೊಂದು ದಿವಸಗಳ ಕಾಲ ಒಂದೇ ಟೈಮ್ನಲ್ಲಿ ಮಾಡಬೇಕಾಗುತ್ತೆ. ಅಂದರೆ ಎರಡು ಸಲ ಮಾಡಬೇಕಾಗುತ್ತೆ, ದಿನಕ್ಕೆ ಎರಡು ಸಲ. ಪ್ರತಿ ದಿವಸವೂ ನೀವು ಅದೇ ಟೈಮನ್ನು ಫಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಯಾರಿಂದಾದರೂ ಹಣ ಬರಬೇಕು ಅಂದರೆ ಅಥವಾ ಯಾರಿಂದಾದರೂ ನಿಮ್ಮ ನೀವು ಪ್ರೀತಿಸುವಂತಹ ವ್ಯಕ್ತಿಯಿಂದ ಕಾಲ್ ಬರಬೇಕು, ಮೆಸೇಜ್ ಮಾಡಬೇಕು, ಅವರು ಬ್ಲಾಕ್ ಮಾಡಿರ್ಬೋದು, ಸೊ ಅನ್ಬ್ಲಾಕ್ ಮಾಡಬೇಕು ಅನ್ನೋದು ಇರ್ಬೋದು. ನಿಮ್ಮದು ಏನೇ ಒಂದು ಆಸೆ ಕೋರಿಕೆ ಇದ್ರೂ ನೀವು ಇಲ್ಲಿ ಕೇಳ್ಕೊಳ್ಬೋದು. ಒಂದು ಸಲ ಮಾಡುವಾಗ ನೀವು ಒಂದು ಆಸೆ ಕೋರಿಕೆಯನ್ನು ಅಥವಾ ಸಮಸ್ಯೆಯನ್ನು ಇಟ್ಕೊಂಡು ಮಾಡಬೇಕಾಗುತ್ತೆ. ಮತ್ತು ಇಲ್ಲಿ ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ಇಲ್ಲಿ ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇಲ್ಲ. ಅಂದರೆ ಇಲ್ಲಿ ಮನಸ್ಸು ಪ್ಯೂರ್ ಆಗಿರಬೇಕು, ನಂಬಿಕೆ ಇರಬೇಕು, ಇದು ಆಗುತ್ತೆ, ನಮಗೆ ಒಳ್ಳೆಯದಾಗುತ್ತೆ, ಇದರಿಂದ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋ ಒಂದು ಸಕಾರಾತ್ಮಕ ಮನೋಭಾವನೆಯಿಂದ ನೀವಿಲ್ಲಿ ಮಾಡಬೇಕಾಗುತ್ತೆ. ಇದನ್ನು ನೀವು ಮಾಡುವಾಗ ನಿಮ್ಮ ಇಷ್ಟ ದೈವ, ದೇವರ, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡ್ಬೋದು ಅಥವಾ ಯೂನಿವರ್ಸ್.
ಆ ಸರ್ವಶಕ್ತನಾದ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಮಾಡ್ಬೋದು. ಇವಾಗ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಉಂಟಂತ ಅಂದ್ಕೊಳ್ಳಿ. ಸೊ ಇಲ್ಲಿ ನೀವು ಪಾಸಿಟಿವ್ ಆಗಿ ಇದನ್ನು ಮಾಡಬೇಕಾಗುತ್ತೆ. ಅಂದರೆ ನಾನು ಇವಾಗ ಆರೋಗ್ಯವಂತನಾಗಿದ್ದೇನೆ, ನನಗೆ ಆರೋಗ್ಯದಲ್ಲಿ ಏನೂ ಕೂಡ ಸಮಸ್ಯೆ ಇಲ್ಲ, ನಾನಿವಾಗ ಸಂತೋಷವಾಗಿದ್ದೇನೆ, ಆ ಥರ ನೀವು ಫೀಲ್ ಮಾಡಿಕೊಂಡು ಹನ್ನೊಂದು ಸಲ ಹೇಳ್ಕೊಳ್ಬೇಕಾಗುತ್ತೆ. ದಿವಸ ಅಂದರೆ ದಿನಕ್ಕೆ ಎರಡು ಸಲ ಇದನ್ನು ಮಾಡಬೇಕಾಗುತ್ತೆ. ನೀವು ಹನ್ನೊಂದು ಸಲ ಡೈಲಿ ಹೇಳಬೇಕಾಗುತ್ತೆ. ಬೆಳಿಗ್ಗೆ ಹನ್ನೊಂದು ಸಲ ಹೇಳ್ತೀರಾ, ಸಂಜೆ ಅಥವಾ ನೈಟ್ ಹನ್ನೊಂದು ಸಲ ಹೇಳ್ತೀರಾ, ಹೇಳ್ಕೊಳ್ಬೇಕಾಗುತ್ತೆ. ಫಸ್ಟ್ ನಿಮ್ಗೆ ಏನು ಬೇಕು ಅದರ ರಿಲೇಟೆಡ್ ಪಾಸಿಟಿವ್ ಆಗಿ ಪ್ರೆಸೆಂಟ್ ಟೆನ್ಸಲ್ಲಿ ಅಂದರೆ ವರ್ತಮಾನ ಕಾಲದಲ್ಲಿ ಆಗುವ ಥರ ಅದನ್ನು ನೀವು ಸೆಂಟೆನ್ಸ್ ಫಾರ್ಮ್ ಮಾಡಿ ಬರೀಬೇಕಾಗುತ್ತೆ. ಇವಾಗ ನಿಮಗೆ ಏನಾದರೂ ಯಾರಾದರೂ ಹಣ ಕೊಡಬೇಕು ಅಂದರೆ, ಇವಾಗ ನಿಮ್ಮ ಜೊತೆ ಅವರು ಹಣ ತಗೊಂಡಿದ್ದಾರೆ, ರಿಟರ್ನ್ ಕೊಡ್ತಾ ಇಲ್ಲ ಅಂದರೆ, ಸೊ ನೀವು ಪಾಸಿಟಿವ್ ಆಗಿ ಅವರ ಹೆಸರನ್ನು ಹೇಳ್ಬಿಟ್ಟು ಇಂಥವ್ರು ನಮಗೆ ಹಣ ಕೊಟ್ಟಿದ್ದಾರೆ, ಈ ಥರ ನೀವು ಸೆಂಟೆನ್ಸನ್ನು ಫಾರ್ಮ್ ಮಾಡಿ ಹನ್ನೊಂದು ಸಲ ಹೇಳಬೇಕಾಗುತ್ತೆ ವಾಕ್ಯವನ್ನು. ನಿಮಗೆ ಯಾರಿಂದಾದರೂ ಕಾಲ್ ಬರಬೇಕು, ಮೆಸೇಜ್ ಬರಬೇಕು ಅಂದರೆ, ಇಂಥವರು ಕಾಲ್ ಮಾಡಿದರು, ನನಗೀಗ ತುಂಬ ಖುಷಿ ಆಯಿತು, thank you universe, thank you. ನಿಮ್ಮದು ಇಷ್ಟ ದೈವ ದೇವರು ಯಾರನ್ನು ಬೇಕಿದ್ರೆ ಇಲ್ಲಿ ನೆನೆಸ್ಕೊಳ್ಬೋದು, ಇದು ಯೂನಿವರ್ಸಲ್ ಆಗಿರುತ್ತೆ. ಸೊ ಹಾಗಾಗಿ ನನಗೆ ನಾನು ಮಾಡುವಂತಹ ಕೆಲಸದಲ್ಲಿ ಪ್ರಮೋಷನ್ ಸಿಕ್ಕಿತು, ನನಗೆ ಇದರಿಂದ ತುಂಬ ಖುಷಿ ಆಯಿತು, ನನ್ನ ಫ್ಯಾಮಿಲಿ ಕೂಡ ಇದರಿಂದ ತುಂಬ ಖುಷಿಯಾಗಿದ್ದಾರೆ, thank you universe, thank you. ನಿಮ್ಮದು ಇಷ್ಟ ದೈವ ದೇವರು ಯಾರು ಬೇಕಿದ್ದರೂ ನೀವು ಎಂಡಲ್ಲಿ ಸೇರಿಸ್ಕೊಳ್ಬೋದು. ಮನಸ್ಪೂರ್ವಕವಾಗಿ ಹನ್ನೊಂದು ದಿವಸಗಳ ಕಾಲ ನೀವು ಎರಡು ಬಾರಿ ಇದನ್ನು ಹೇಳ್ಕೊಳ್ಬೇಕಾಗುತ್ತೆ. ಅಂದರೆ ನೀವು ಇದನ್ನು ಹೇಳುವಾಗ ನಿಮ್ಮದು ಆಸೆ ಕೋರಿಕೆ ನೆರವೇರಿದ ಥರ, ಆ ವ್ಯಕ್ತಿ ಹಣ ಕೊಟ್ಟ ಥರ, ನೀವು ಬಯಸಿದ ವ್ಯಕ್ತಿ ನಿಮಗೆ ಕಾಲ್ ಮಾಡಿದ ಥರ, ಮೆಸೇಜ್ ಮಾಡಿದ ಥರ, ನಿಮ್ಮನ್ನು ಅನ್ಬ್ಲಾಕ್ ಮಾಡಿದ ಥರ, ಹಾಗೆಯೇ ನಿಮಗೆ ಪ್ರಮೋಷನ್ ಸಿಕ್ಕಿದ ಥರ, ನೀವು ಆರೋಗ್ಯವಾಗಿರುವ ಥರ, ನೀವು ಪಾಸಿಟಿವ್ ಆಗಿ ಸಕಾರಾತ್ಮಕ ಮನೋಭಾವನೆಯಿಂದ ನಿಮಗೆ ಆದ ಥರ ನೀವು ಫೀಲ್ ಮಾಡ್ಕೊಂಡು ಇದನ್ನು ಮಾಡಬೇಕಾಗುತ್ತೆ. ಖಂಡಿತವಾಗಿಯೂ ನಿಮ್ದು ಏನೇ ಒಂದು ಆಸೆ ಕೋರಿಕೆ ಇದ್ರೂ ಅದು ನೆರವೇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನೀವು ಬಯಸಿದ ರೀತಿಯಲ್ಲೇ ನಿಮಗೆ ಏನು ಬೇಕು ಅದೆಲ್ಲವೂ ಸಿಗುತ್ತೆ. ಯಾವುದೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡು ಮಾಡ್ಬೋದು ಅಥವಾ ಸಮಸ್ಯೆಯನ್ನು ಇಟ್ಕೊಂಡು ಮಾಡ್ಬೋದು. ಅಂದರೆ ಕೆಲವು ಸಲ ಮಕ್ಕಳು ಮನೆಯಲ್ಲಿ ಮಾತು ಕೇಳಲ್ಲ, ಗಂಡ ಹೇಳಿದ ಮಾತು ಕೇಳಲ್ಲ, ಹೆಂಡತಿ ಮಾತು ಕೇಳಲ್ಲ. ಸೊ ಆ ಟೈಮ್ನಲ್ಲಿ ಕೂಡ ನನ್ನ ಗಂಡ ನಾನು ಹೇಳಿದ ಮಾತು ಕೇಳ್ತಾ ಇದ್ದಾರೆ, ನಮ್ಮ ಜೊತೆ ತುಂಬ ಸಂತೋಷವಾಗಿದ್ದಾರೆ, ನನ್ನ ಮಗ ನಾನು ಹೇಳಿದ ಮಾತು ಕೇಳ್ತಾ ಇದ್ದಾನೆ, ಮನೆಯಲ್ಲಿ ತುಂಬ ಸಂತೋಷವಾಗಿದ್ದಾನೆ. ಸೊ ಇದನ್ನೇ ಒಂದು ಹನ್ನೊಂದು ಸಲ ನೀವು ಹೇಳ್ಕೊಳ್ಳೋದು ಸಂತ ಅಂದರೆ ಆ ಥರ ನಿಮ್ಮ ಮಗ ಬಂದುಬಿಟ್ಟು ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡುವ ಥರ, ನಿಮ್ಮ ಗಂಡ ಬಂದುಬಿಟ್ಟು ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡುವ ಥರ, ಮಕ್ಕಳ ಜೊತೆ ಮಾತನಾಡುವ ಥರ, ಅಂದರೆ ಸಕಾರಾತ್ಮಕವಾಗಿ ನೀವು ಪಾಸಿಟಿವ್ ಆಗಿ ಇದನ್ನು ಮಾಡಬೇಕಾಗುತ್ತೆ. ಅಂದರೆ ಅದು ಆದ ಥರ. ಸೊ ಇದು ವೈಬ್ರೇಷನ್ ಇರ್ಬೋದು, ದೈವಿಕ ಶಕ್ತಿ ಇರ್ಬೋದು, ದೈವಿಕ ಎನರ್ಜಿ ಇರ್ಬೋದು. ಸೊ ಇದು ನೀವು ಯಾರನ್ನು ನೆನ್ಪು ಮಾಡ್ಕೊಂಡು ಮಾಡ್ತೀರಾ, ಸೊ ಅವರಿಗೆ ರೀಚ್ ಆಗುತ್ತೆ. ವಿದಿನ್ ಇಲೆವೆನ್ ಡೇಸಲ್ಲಿ ನೀವು ಏನು ಅಂದ್ಕೊಳ್ತೀರಾ ಅದೆಲ್ಲವೂ ನಡೀತಾ. ಇದನ್ನು ನೀವು ಒಂದು ಸಲ ಮಾಡಿದ ನಂತರ ನಿಮ್ಮದು ಆಸೆ ಕೋರಿಕೆ ನೆರವೇ ಅಂದರೆ ಹನ್ನೊಂದು ದಿವಸ ಮಾತ್ರ ಮಾಡಬೇಕು. ಹನ್ನೊಂದು ದಿವಸ ಮಾಡಿಬಿಟ್ಟು ನೀವು ಇದನ್ನು ಬಿಟ್ಬಿಡಿ, ಆಟೋಮೆಟಿಕ್ಕಾಗಿ ಇದರ ಎನರ್ಜಿ ವೈಬ್ರೇಷನಿಂದ ಖಂಡಿತವಾಗಿ ಅದು ನಡೆಯುತ್ತೆ.
ಒಂದು ಆಸೆ ಕೋರಿಕೆ ನೆರವೇರಿದ ನಂತರ ಸ್ವಲ್ಪ ಟೈಮ್ ಬಿಟ್ಟು ನೀವು ಇನ್ನೊಂದು ಆಸೆ ಕೋರಿಕೆ ಅಥವಾ ಸಮಸ್ಯೆಯನ್ನು ಇಟ್ಕೊಂಡು ಮಾಡಬೇಕಾಗುತ್ತೆ. ಮತ್ತು ನೀವು ಇನ್ನೊಂದನ್ನು ಮಾಡುವಾಗ ಮೂರು ವಾರಗಳನ್ನು ಬಿಟ್ಟು ಮಾಡಬೇಕಾಗುತ್ತೆ. ಸಕಾರಾತ್ಮಕ ಮನೋಭಾವನೆಯಿಂದ ಮಾಡಿ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಖುಷಿಯಾಗಿರಿ, ಪಾಸಿಟಿವ್ ಆಗಿ ಮಾಡಿ, ಎಲ್ಲನೂ ನೀವು ಅಂದ್ಕೊಂಡ ಥರನೇ ನಡೆಯುತ್ತಾ ಹೋಗುತ್ತೆ. ನಿಮ್ಮ ಆಸೆ ಕೋರಿಕೆ ನೆರವೇರಿದ ನಂತರ ನೀವು ಇಲ್ಲಿ ಒಂದು ಧನ್ಯವಾದವನ್ನು ಸಲ್ಲಿಸಬೇಕಾಗುತ್ತೆ. ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ, thank you god ಅಂತ ಹೇಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.